ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸ್ತಾ ಇದ್ದೀನಿ. ಸೊ ಈಗ ಆಲ್ರೆಡಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಪಾಸಿಂಗ್ ಪ್ಯಾಕೇಜ್ ಎಲ್ಲ ಸೊ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ನಿ. ಸೊ ಈಗ ನಾನು ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ಪ್ರಾರಂಭಿಸ್ತಾ ಇದ್ದೀನಿ.
ಫಸ್ಟ್ ಮೇನ್ ಭಾಗ ಎ ಭೌತಶಾಸ್ತ್ರ. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಿರಿ. ಮೂರು ಪ್ರಶ್ನೆಗಳಿದಾವೆ ಇಲ್ಲಿ. ಫಸ್ಟ್ ಕ್ವಶನ್, ಜೌಲ್ನ ಉಷ್ಣೋತ್ಪಾದನಾ ನಿಯಮ ಈ ಉಪಕರಣಕ್ಕೆ ಅನ್ವಯಿಸೋದಿಲ್ಲ. ಫ್ಯೂಸ್, ಬಲ್ಬ್, ಇಸ್ತ್ರಿಪೆಟ್ಟಿಗೆ, ರೆಫ್ರಿಜರೇಟರ್. ಸೊ ರೆಫ್ರಿಜರೇಟರ್ಗೆ ಜೌಲ್ನ ಉಷ್ಣೋತ್ಪಾದನಾ ನಿಯಮ ಅನ್ವಯಿಸೋದಿಲ್ಲ. ಹಾಗಾಗಿ option D is the right answer. ಎರಡನೇ ಪ್ರಶ್ನೆ, ನೇರ ಮತ್ತು ದೊಡ್ಡದಾದ ಪ್ರತಿಬಿಂಬ ಪಡೆಯಲು ಬಳಸುವ ದರ್ಪಣ ನಿಮ್ನ ದರ್ಪಣ ಆಗಿರ್ತದೆ. ಹಾಗಾಗಿ ಕೊಟ್ಟಿರೋ ಈ ನಾಲ್ಕು ಆಪ್ಷನಲ್ಲಿ ನಿಮ್ನ ದರ್ಪಣ ಸರಿಯಾದಂತಹ ಉತ್ತರ. ಮೂರನೇ ಪ್ರಶ್ನೆ, ಮಾನವನ ಕಣ್ಣಿನಲ್ಲಿ ಪ್ರತಿಬಿಂಬ ಮೂಡುವ ಭಾಗ ಯಾವುದು? ಕಾರ್ನಿಯ, ವರ್ಣಪಟಲನ, ಕಣ್ಣಿನ ಪಾಪೆ, ರೆಟಿನಾ. ಆಬ್ವಿಯಸ್ಲಿ ರೆಟಿನಾದಲ್ಲೇನೆ ಪ್ರತಿಬಿಂಬ ಮೂಡುವಂಥದ್ದು. ಆಪ್ಷನ್ ಡಿ ಸರಿಯಾದಂಥ ಉತ್ತರ. ಸೆಕೆಂಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಶಬ್ದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ನಾಲ್ಕನೇ ಪ್ರಶ್ನೆ, ಬೆಳಕಿನ ವಕ್ರೀಭವನ ಎಂದರೇನು? ಬೆಳಕು ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮ ಹಾಗೂ ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಪ್ರಸಾರವಾಗುವಾಗ ತನ್ನ ಪ್ರಸರಣ ದಿಕ್ಕನ್ನು ಸ್ವಲ್ಪ ಪ್ರಮಾಣದಲ್ಲಿ ಬದಲಿಸುತ್ತದೆ. ಇದನ್ನು ಬೆಳಕಿನ ವಕ್ರೀಭವನ ಅಂತ ಹೇಳಿ ಕರೀತಾರೆ. ಐದನೇ ಪ್ರಶ್ನೆ, ನ್ಯೂಕ್ಲಿಯರ್ ಶಕ್ತಿಯಿಂದ ಆಗುವ ಎರಡು ದುಷ್ಪರಿಣಾಮಗಳು ಏನು? ಒಂದು, ಮನುಷ್ಯ ಮತ್ತು ಇತರ ಜೀವಿಗಳಲ್ಲಿ ಕ್ಯಾನ್ಸರ್ನಂತಹ ಕಾಯಿಲೆಗಳಿಗೆ ವಿಕಿರಣಗಳು ಕಾರಣ ಆಗ್ತವೆ. ಎರಡನೇದು, ನ್ಯೂಕ್ಲಿಯರ್ ತ್ಯಾಜ್ಯಗಳನ್ನು ವಿಲೇವಾರಿ ಮಾಡುವಂಥದ್ದು ಬಹಳ ಕಷ್ಟಕರ. ಥರ್ಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ಎರಡು ಅಂಕದ ಪ್ರಶ್ನೆಗಳು ಬರ್ತವೆ. ಆರನೇ ಪ್ರಶ್ನೆ, ರೋಧಕಗಳ ಸರಣಿ ಜೋಡಣೆಯನ್ನು ತೋರಿಸುವಂತಹ ವಿದ್ಯುತ್ ಮಂಡಲವನ್ನು ರಚಿಸಿ. ಸೊ ನಾನಿಲ್ಲಿ ಕೊಟ್ಟಿದ್ದೀನಿ ಸರಣಿ ಜೋಡಣೆಯನ್ನು. ಸೊ ನೀವು ಸಮಾಂತರ ಜೋಡಣೆಯನ್ನು ಸಹ ಅಭ್ಯಾಸವನ್ನು ಮಾಡ್ಕೋಬೇಕು ಮಕ್ಕಳ. ಏಳನೇ ಪ್ರಶ್ನೆ, ಆದರ್ಶ ಇಂಧನದ ಲಕ್ಷಣಗಳನ್ನು ಬರೆಯಿರಿ. ಅದು ಸುಲಭವಾಗಿ ದೊರೆಯಬೇಕು, ಸುಲಭವಾಗಿ ಸಂಗ್ರಹಿಸಬೇಕು ಮತ್ತು ಸಾಧ್ಯ ಸಾಗಿಸಲು ಸಹ ಸಾಧ್ಯವಾಗಬೇಕು, ಮಿತವ್ಯಯಕಾರಿಯಾಗಿರಬೇಕು ಮತ್ತು ದ್ರವ್ಯರಾಶಿ ಅಥವಾ ಘಟಕ ಪ್ರಮ ಪರಿಮಾಣಕ್ಕೆ ಹೆಚ್ಚು ಕೆಲಸವನ್ನು ಮಾಡಬೇಕು. ಎಂಟನೇ ಪ್ರಶ್ನೆ, ಟು ಎಫ್ನಲ್ಲಿ ವಸ್ತುವನ್ನು ಇರಿಸಿದಾಗ ಪೀನ ಮಸೂರದಲ್ಲಿ ಉಂಟಾಗುವಂತಹ ಪ್ರತಿಬಿಂಬದ ರೇಖಾಚಿತ್ರ ಬರೆದು ಪ್ರತಿಬಿಂಬದ ಸ್ಥಾನ ಸ್ವಭಾವ ಬರೆಯಿರಿ. ಸೊ ಇಲ್ಲಿ ನೋಡಿ, ಟೂ ಎಫ್ನಲ್ಲಿ ಇಟ್ಟಾಗ ಅಲ್ಲಿ ಟೂ ಎಫ್ನಲ್ಲೇ ನಮಗೆ ಏನಾಗಿದೆ, ವಸ್ತು ಪ್ರತಿಬಿಂಬ ಉಂಟಾಗಿದೆ. ಸ್ವಭಾವ ಏನಾಗಿದೆ, ಸತ್ಯ ಮತ್ತು ತಲೆ ಕೆಳಕಾಗಿದೆ.
ಸೊ ಅಲ್ಲಿಗೆ ನಿಮಗೆ ಎರಡು ಅಂಕದ ಪ್ರಶ್ನೆಗಳು ಮುಗಿಯುತ್ತೆ. ನೆಕ್ಸ್ಟ್ ಫೋರ್ತ್ ಮೇನಿಗೆ ಬಂದರೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಮೂರು ಅಂಕದ ಪ್ರಶ್ನೆ. ಒಂಬತ್ತನೇ ಪ್ರಶ್ನೆ, ದೂರದೃಷ್ಟಿ ಅಥವಾ ಹೈಪರ್ಮೆಟ್ರೋಫಿಯಾ ಎಂದರೇನು? ದೂರದೃಷ್ಟಿ ಉಂಟಾಗಲು ಕಾರಣವೇನು? ದೂರದೃಷ್ಟಿ ನಿವಾರಿಸಲು ಬಳಸುವ ಮಸೂರ ಯಾವುದು? ಸೊ ದೂರದೃಷ್ಟಿ ಅಂತ ಹೇಳಿದ್ರೆ ಹತ್ತಿರದ ವಸ್ತುಗಳು ಕಣ್ಣಿಗೆ ಸರಿಯಾಗಿ ಗೋಚರಿಸುವುದನ್ನ ಹೈಪರ್ಮೆಟ್ರೋಫಿಯಾ ಅಥವಾ ದೂರದೃಷ್ಟಿ ಅಂತಾರೆ. ಸೊ ಮಕ್ಕಳ, ನಿಮಗೆ ದೂರದೃಷ್ಟಿ ಸಮೀಪ ದೃಷ್ಟಿಗೆ ತುಂಬಾ ಈಸಿ. ದೂರದಲ್ಲಿರೋದು ಕಾಣಿಸ್ತಾನೆ ಇದ್ರೆ ಸಮೀಪ ದೃಷ್ಟಿ, ಹತ್ತಿರದಲ್ಲಿರೋದು ಕಾಣಿಸ್ತಾನೆ ಇದ್ರೆ ಅದನ್ನ ದೂರದೃಷ್ಟಿ ಅಂತ ಹೇಳಿ ಕರೀತಾರೆ. ಅರ್ಥ ಆಗ್ತಾ ಇದೆಯಾ? ಸೊ ದೂರದೃಷ್ಟಿ ಉಂಟಾಗಲು ಕಾರಣ ಕಣ್ಣಿನ ಮಸೂರದ ಸಂಗಮ ದೂರ ಉದ್ದವಾಗಿರುವುದು ಮತ್ತೆ ಕಣ್ಣಿನ ಗುಡ್ಡೆಯ ಗುಡ್ಡೆ ಅತಿ ಚಿಕ್ಕದಾಗಿರ್ತದೆ. ಹಾಗಾಗಿ ಈ ಒಂದು ಸಮಸ್ಯೆ ಉಂಟಾಗ್ತದೆ. ಇದನ್ನ ನಿವಾರಿಸಲು ಏನ್ ಮಾಡ್ತಾರೆ ಅಂದ್ರೆ ಹತ್ತಿರದ ವಸ್ತುವಿನ ಬಿಂಬವು ಅಕ್ಷಿಪಟಲದ ಹಿಂಭಾಗದಲ್ಲಿ ಕೇಂದ್ರೀಕೃತವಾಗ್ತದೆ ಮತ್ತೆ ಇದನ್ನ ಪೀನ ಮಸೂರವನ್ನ ಬಳಸ್ಕೊಂಡು ಅಕ್ಷಿಪಟಲದ ಮೇಲೆ ಪ್ರತಿಬಿಂಬ ಮೂಡುವಂತೆ ಸರಿಪಡಿಸಬಹುದು. ಹತ್ತನೇ ಪ್ರಶ್ನೆ, ಒಂದು ಆಟೋಮೊಬೈಲ್ ವಾಹನದಲ್ಲಿ ಹಿನ್ನೋಟವನ್ನ ಪಡೆಯಲು ಉಪಯೋಗಿಸಿದ ಪೀನ ದರ್ಪಣದ ವಕ್ರತಾ ತ್ರಿಜ್ಯವು ಮೂರು ಮೀಟರ್ ಇದೆ. ಒಂದು ವೇಳೆ ಬಸ್ಸು ದರ್ಪಣದಿಂದ ಐದು ಮೀಟರ್ ದೂರದಲ್ಲಿದ್ದರೆ ಪ್ರತಿಬಿಂಬದ ಸ್ಥಾನ, ಸ್ವಭಾವ, ಗಾತ್ರ ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಆರನ್ನು ಕೊಟ್ಟಿದ್ದಾರೆ, ವಕ್ರತಾ ತ್ರಿಜ್ಯ ಮೂರು ಮೀಟ್ರು, you minus ಐದು ಮೀಟರ್ ಅವರೇ ಕೊಟ್ಟಿದ್ದಾರೆ ನಮಗೆ. ವಿ ಕಂಡುಹಿಡಿಬೇಕು. ಸಂಗಮ ದೂರ ಗೊತ್ತಿಲ್ಲ, ಆದರೆ ನನಗೆ ಆರ್ ಗೊತ್ತಿರೋದ್ರಿಂದ ಅದು ರಿಲೇಷನ್, ಅದರ ಸಂಬಂಧ ಗೊತ್ತಿದೆ. F is equal to R by two, therefore three by two ಮಾಡಿದ್ರೆ ಒನ್ ಪಾಯಿಂಟ್ ಫೈವ್ ಜೀರೋ ಬರುತ್ತೆ. ಸೊ ಈಗ ನಾವು ಕೊನೆಗೆ ವರ್ಧನೆಯನ್ನು ಸಹ ಕಂಡುಹಿಡಿಬೇಕು. ದೇರ್ಫೋರ್ ಇದು ಪೀನ ದರ್ಪಣ ಆಗಿರೋದ್ರಿಂದ ದರ್ಪಣದ ಸೂತ್ರವನ್ನು ಬರೀಬೇಕು. One by F is equal to one by V plus one by U ಆಗುತ್ತೆ. ಮಸೂರಕ್ಕೆ ಹೋದರೆ ಮೈನಸ್ ಆಗುತ್ತೆ, ಕನ್ಫ್ಯೂಷನ್ ಆಗಬೇಡಿ. ಸೊ ಕಂಡುಹಿಡಿಬೇಕಾಗಿರೋದು ವಿ ಆಗಿರೋದ್ರಿಂದ one by V is equal to one by F minus one by U ಆಗುತ್ತೆ. ಸೊ ಬೆಲೆ ಬೆಲೆಗಳೆಲ್ಲವನ್ನ ಸಬ್ಸ್ಟಿಟ್ಯೂಟ್ ಮಾಡಿ ಮಕ್ಕಳ ಲಸಹವನ್ನು ತೆಗೆದುಕೊಂಡ್ರೆ ನಮಗೆ ಪ್ರತಿಬಿಂಬದ ದೂರ ಏನಾಗ್ತದೆ ಅಂತ ಹೇಳಿದ್ರೆ V is equal to one minus one point one five ಆಗುತ್ತೆ. ಹಾಗಾಗಿ ಬಿಂಬವು ವಸ್ತುವಿನ ಕಡೆಗೆ ಒಂದು ಪಾಯಿಂಟ್ ಒಂದು ಐದು ಮೀಟರ್ ದೂರದಲ್ಲಿ ಉಂಟಾಗ್ತದೆ. ಸೊ ಅಲ್ಲಿ ನಮಗೆ ಮ್ಯಾಗ್ನಿಫಿಕೆನ್ಸ್ ಆಫ್ the ಲೆನ್ಸನ್ನು ಕಂಡುಹಿಡಲಿಕ್ಕೆ ಕೇಳಿದರೆ M is equal to V by U ಆಗುತ್ತೆ. So one point one five divided by minus five, therefore M is equal to zero point two five ಆಗುತ್ತೆ. ನೆಕ್ಸ್ಟ್ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಪೀನ ದರ್ಪಣ ಮತ್ತು ನಿಮ್ನ ದರ್ಪಣಗಳ ನಡುವಿನ ವ್ಯತ್ಯಾಸ ತಿಳಿಸಿ, ನಿಮ್ನ ದರ್ಪಣದ ಉಪಯೋಗಗಳನ್ನು ಬರೆಯಿರಿ. ಸೊ ನಿಮ್ನ ದರ್ಪಣದ ಉಪಯೋಗ ಏನಂತ ಹೇಳಿದ್ರೆ ಟಾರ್ಚ್ಗಳಲ್ಲಿ ಬಳಸ್ತೀವಿ, ಸರ್ಚ್ ಲೈಟ್ಗಳಲ್ಲಿ, ವಾಹನದ ಮುಂಭಾಗದ ದೀಪಗಳಲ್ಲಿ ಬೆಳಕಿನ ಶಕ್ತಿಶಾಲಿ ಸಮಾಂತರ ಕಿರಣಗಳ ಪುಂಜವನ್ನು ಪಡೆಯಲು ಬಳಸ್ತಾರೆ. ಹಲ್ಲುಗಳಲ್ಲಿನ ಕುಳಿಗಳನ್ನು ಪರೀಕ್ಷಿಸಲು ವೈದ್ಯರು ನಿಮ್ನ ದರ್ಪಣವನ್ನು ಬಳಸ್ತಾರೆ. ಕ್ಷೌರಿಕನ ಅಂಗಡಿಗಳಲ್ಲಿ ಮುಖದ ದೊಡ್ಡ ಪ್ರತಿಬಿಂಬ ಪಡೆಯಲು ಬಳಸ್ತಾರೆ. ಸೌರ ಕುಲುಮೆಗಳಲ್ಲಿ ಸೂರ್ಯನ ಕಿರಣವನ್ನು ಕೇಂದ್ರೀಕರಿಸಲು ದೊಡ್ಡ ನಿಮ್ನ ದರ್ಪಣವನ್ನು ಬಳಸ್ತಾರೆ. ಹನ್ನೊಂದನೇ ಪ್ರಶ್ನೆ, ವಿದ್ಯುಜ್ಜನಕದ ಅಂದವಾದ ಚಿತ್ರ ಬಿಡಿಸಿ, ಕುಂಚಗಳು ಮತ್ತು ಉಂಗುರವನ್ನು ಗುರುತಿಸಲಿಕ್ಕೆ ಕೇಳಿದರೆ. ಸೊ ಇದು ಚಿತ್ರ. ವಿದ್ಯುತ್ ಜನಕನ್ನು ಕಲ್ತ್ಕೊಳ್ಳಿ, ವಿದ್ಯುತ್ ಮೋಟಾರ್ ಎರಡನ್ನೂ ಕಲ್ತ್ಕೊಂಡಿರಿ, ಯಾವುದಾದ್ರೂ ಒಂದು ಚಿತ್ರ ಬಂದೇ ಬರುತ್ತೆ, ಚೆನ್ನಾಗಿ ಅಭ್ಯಾಸ ಮಾಡಿ. ನೆಕ್ಸ್ಟ್ ಫಿಫ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ವಿವರವಾಗಿ ಉತ್ತರಿಸಿ. ಹನ್ನೆರಡನೇದು ಎ, ಫ್ಲೆಮಿಂಗ್ನ ಎಡಗೈ ನಿಯಮವನ್ನು ನಿರೂಪಿಸಿ. ಫ್ಲೆಮಿಂಗ್ನ ಎಡಗೈ ನಿಯಮದ ಪ್ರಕಾರ ಎಡಗೈನ ಬೆರಳು, ತೋರ್ಬೆರಳು ಮತ್ತು ಮಧ್ಯದ ಬೆರಳು ಪರಸ್ಪರ ಲಂಬವಾಗಿರುವಂತೆ ಇಟ್ಕೊಂಡಾಗ ತೋರ್ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು, ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಹಾಗೂ ಹೆಬ್ಬೆರಳು ವಾಹಕದ ಮೇಲೆ ವರ್ತಿಸುವ ಚಲನೆಯನ್ನು ಅಥವಾ ಬಲದ ದಿಕ್ಕನ್ನು ತೋರಿಸ್ತದೆ. ಅದರಲ್ಲಿ ಬಿ ಕ್ವಶನ್, ಭೂ ಸಂಪರ್ಕ ತಂತಿಯ ಕಾರ್ಯವನ್ನು ತಿಳಿಸಿ. ಲೋಹದ ಮೇಲ್ಮೈ ಹೊಂದಿರುವ ವಿದ್ಯುತ್ ಉಪಕರಣಗಳನ್ನು ಸಂಪರ್ಕಗೊಳಿಸುವುದು ಅಗತ್ಯವಾಗಿದೆ ಏಕೆ? ಯಾಕೆಂತ ಹೇಳಿದ್ರೆ ಇದು ಅಧಿಕ ಪ್ರಮಾಣದ ವಿದ್ಯುತ್ತನ್ನು ಭೂಮಿಗೆ ವರ್ಗಾಯಿಸಿ ವಿಭವಾಂತರವನ್ನು ಸರಿದೂಗಿಸ್ತದೆ. ಇದು ಹಸಿರು ಅವಾಹಕ ಹೊದಿಕೆಯನ್ನು ಹೊಂದಿದ್ದು ಭೂಮಿಯಲ್ಲಿ ಹೇರಳವಾದ ಲೋಹದ ತಟ್ಟೆಗೆ ಸಂಪರ್ಕಿಸಿರುತ್ತಾರೆ. ಇದನ್ನು ಲೋಹದ ಮೇಲ್ಮೈ ಹೊಂದಿರುವ ಉಪಕರಣಗಳ ಸುರಕ್ಷತೆಗೆ ಬಳಸುತ್ತಾರೆ. ಯಾವುದೇ ರೀತಿಯ ವಿದ್ಯುತ್ ಸೋರಿಕೆಯಾದರೆ ಆವೇಶಗಳನ್ನು ಭೂಮಿಗೆ ವರ್ಗಾಯಿಸಿ ಆಘಾತವನ್ನು ತಪ್ಪಿಸ್ತದೆ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಓಮ್ನ ನಿಯಮವನ್ನು ನಿರೂಪಿಸಿ. ನೆಕ್ಸ್ಟ್ ಅದರಲ್ಲೇ ಸಬ್ ಕ್ವಶನ್ನು, ವಾಹಕದ ರೋಧವು ಅವಲಂಬಿಸಿರುವ ಅಂಶಗಳ್ಯಾವು, ವಾ ರೋಧದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? ಓಮ್ನ ನಿಯಮ ಅಂತ ಹೇಳಿದ್ರೆ ವಿ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು, ಅಂದರೆ ಸ್ಥಿರ ತಾಪಮಾನದಲ್ಲಿ ವಿದ್ಯುತ್ ಮಂಡಲನದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರವು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿ ಇರುತ್ತದೆ. ಸೊ ವಾಹಕದ ರೋಧವು ಅವಲಂಬಿಸಿರುವ ಅಂಶಗಳು ವಾಹಕದ ಉದ್ದ, ಅಡ್ಡಕೊಯ್ದು, ಪ್ರಾಕೃತಿಕ ಗುಣ, ತಾಪಮಾನ ಇವುಗಳನ್ನು ಅವಲಂಬಿಸಿದೆ. ಅದರ ಅಂತಾರಾಷ್ಟ್ರೀಯ ಏಕಮಾನ ಓಮ್. ಇದಿಷ್ಟು ನಿಮಗೆ ಭೌತ ವಿಜ್ಞಾನಕ್ಕೆ ಬರುತ್ತೆ. ನೆಕ್ಸ್ಟ್ ಭಾಗ ಬಿ ರಸಾಯನ ವಿಜ್ಞಾನ. ಇಲ್ಲಿ ಸಹ first first main multiple choice questions ಇರ್ತದೆ. ಹದಿನಾಲ್ಕನೇ ಪ್ರಶ್ನೆ, ಸೀಸದ ನೈಟ್ರೇಟನ್ನು ಕಾಯಿಸಿದಾಗ ಬಿಡುಗಡೆಯಾಗುವ ಕಂದು ಬಣ್ಣದ ಧೂಮವನ್ನು ಹೆಸರಿಸಿ. ಸೊ ಅದು ಕಂದು ಬಣ್ಣದ ಧೂಮ ಏನಾಗಿರ್ತದೆ ಅಂದರೆ ಎನ್ ಓ ಟು ಆಗಿರುತ್ತೆ. ಹಾಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್. ಹದಿನೈದನೇ ಪ್ರಶ್ನೆ, ಲೋಹಗಳ ಕ್ರಿಯಾಶೀಲತೆಯ ಸರಣಿಯಲ್ಲಿ ಕ್ರಿಯಾಪಟು ಲೋಹಗಳನ್ನು ಯಾವ ವಿಧಾನದ ಮೂಲಕ ಶುದ್ಧೀಕರಿಸುತ್ತಾರೆ? ಸೊ ಆಬ್ವಿಯಸ್ಲಿ ಅದನ್ನು ಕಾಯಿಸುವುದರ ಮೂಲಕನೇ ಶುದ್ಧಗೊಳಿಸ್ತಾರೆ. ಹಾಗಾಗಿ option B is the right answer. Next ಹದಿನಾರನೇ ಪ್ರಶ್ನೆ, ಕ್ಲೋರಿನ್ ಪರಮಾಣು ಸಂಖ್ಯೆ ಹದಿನೇಳು. ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ ಈ ಧಾತುವಿನ ಆವರ್ತಕ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಸೊ ನೀವು ಅದನ್ನ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಬರೆದಾಗ ಲಾಸ್ಟಿಗೆ ತ್ರೀ ಪಿ ಫೈವ್ ಬರುತ್ತೆ. ಸೊ ಹಾಗಾಗಿ ಅದು ತ್ರೀ ಪಿ ಫೈವ್. ಸೊ ಹಾಗಾಗಿ ಪಿ ಪಕ್ಕ ಇರೋದು ತ್ರೀ, ಹಾಗಾಗಿ ಅದು ಮೂರನೇ ಆವರ್ತಕಕ್ಕೆ ಬರುತ್ತೆ. Option D is the right answer. Next second main, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಶಬ್ದ ಅಥವಾ ವಾಕ್ಯದಲ್ಲಿ ಉತ್ತರಿಸಲಿಕ್ಕೆ ಹೇಳಿದ್ದಾರೆ ಮಕ್ಕಳ. ಸೊ ಇಲ್ಲಿ ಮೊದಲನೇದು ಹದಿನೇಳನೆಯ ಪ್ರಶ್ನೆ, ತುರಿಕೆ ಗಿಡದ ತುರಿಕೆಗೆ ಕಾರಣವಾದ ಆಮ್ಲ ಮೆಥನೋಯಿಕ್ ಆಮ್ಲ. ಇಂಗಾಲವನ್ನು ಟೆಟ್ರಾವೆಲೆಂಟ್ ಧಾತು ಅಂತ ಹೇಗೆ ಕರೀತಾರೆ ಅಂದ್ರೆ ಅದರಲ್ಲಿ ಕಾರ್ಬನ್ ಪರಮಾಣು ಸಂಖ್ಯೆ ಆರಿರುತ್ತೆ. ಅದರ ಎಲೆಕ್ಟ್ರಾನಿಕ್ ವಿನ್ಯಾಸಕ್ಕೆ ಬರೆದ್ರೆ ಗೊತ್ತಾಗುತ್ತೆ ಅಲ್ಲಿ ನಾಲ್ಕು ವೇಲೆನ್ಸ್ ಇರೋದ್ರಿಂದ ಅದನ್ನ ಟೆಟ್ರಾವೇಲೆಂಟ್ ಅಂತೇಳಿ ಕರೀತಾರೆ. ಹತ್ತೊಂಬತ್ತನೇದು C two H five O H ಈ ಸಂಯುಕ್ತದಲ್ಲಿರುವ ಕ್ರಿಯಾ ಗುಂಪು ಯಾವುದು? Functional group O H group alcohol ಆಗಿರುತ್ತೆ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಉಭಯವರ್ತಿ ಆಕ್ಸೈಡ್ ಎಂದರೇನು? ಉದಾಹರಣೆ ಕೊಡಿ. ಇದನ್ನ ಎಕ್ಸಾಂಪಲ್ಸಲ್ಲೂ ಕೇಳ್ಬೋದು ಅಥವಾ ಡೆಫಿನೇಷನ್ ಕೇಳ್ಬೋದು. ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಎರಡರ ಗುಣಗಳೆರಡನ್ನೂ ಹೊಂದಿರುವ ಲೋಹದ ಆಕ್ಸೈಡನ್ನು ಉಭಯಧರ್ಮಿ ಆಕ್ಸೈಡ್ ಅಂತಾರೆ. ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತು ಸತುವಿನ ಆಕ್ಸೈಡ್ ಇದಕ್ಕೆ ಉದಾಹರಣೆ. ನೆಕ್ಸ್ಟ್ ಇಪ್ಪತ್ತೊಂದನೆಯ ಪ್ರಶ್ನೆ, ತಾಮ್ರದ ವಿದ್ಯುತ್ ವಿಭಜನೆಯ ಅಂದವಾದ ಚಿತ್ರವನ್ನ ಬರೀಲಿಕ್ಕೆ ಕೇಳಿದರೆ ಚಿತ್ರ ಮತ್ತೆ ಅದ್ರ ಭಾಗಗಳನ್ನ ಕಲ್ತ್ಕೊಳ್ಳಿ. ಇಪ್ಪತ್ತೆರಡನೇ ಪ್ರಶ್ನೆ, ಈ ಕೆಳಗಿನ ಕೋಷ್ಟಕದನ್ವಯ ಕಡಿಮೆ ಪರಮಾಣು ಗಾತ್ರ ಹೊಂದಿರುವ ಧಾತು ಯಾವುದು? ಅಥವಾ ಅದಕ್ಕೆ ಇನ್ನೊಂದು ಪ್ರಶ್ನೆಯನ್ನು ಕೊಟ್ಬಿಟ್ಟು ಇವುಗಳಲ್ಲಿ ಅತ್ಯಂತ ಚಿಕ್ಕ ಮತ್ತೆ ದೊಡ್ಡ ಪರಮಾಣು ಹೊಂದಿರುವ ಧಾತುವನ್ನು ಹೆಸರಿಸಿ, ಈ ಕೆಳಗಿನ ಕೋಷ್ಟಕದನ್ವಯ ಕಡಿಮೆ ಪರಮಾಣು ಗಾತ್ರ ಹೊಂದಿರುವುದು ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಸೊ ಮೊದಲನೇದಕ್ಕೆ ಕಡಿಮೆ ಪರಮಾಣು ಗಾತ್ರ ಹೊಂದಿರುವುದು ಲೀಥಿಯಂ ಆಗಿರುತ್ತೆ. ಯಾಕೆಂದ್ರೆ ಪರಮಾಣುವಿನ ಗಾತ್ರ ಅಯಾನೀಕರಣ ಶಕ್ತಿ ಮತ್ತು ಇಲೆಕ್ಟ್ರಾನ್ನ ಮಿತ್ರತ್ವನ ಅದ್ರ ಮೇಲೆ ಅನ್ ಇದನ್ನು ನಿರ್ಧರಿಸುತ್ತೆ. ಪರಮಾಣುವಿನ ಗಾತ್ರ ಯಾವಾಗಲೂ ಎಡದಿಂದ ಬಲಕ್ಕೆ ಸಾಗಿದಂತೆ ಕಡಿಮೆ ಆಗ್ತಾ ಹೋಗ್ತದೆ. ಯಾಕೆಂದ್ರೆ ಒಂದು ಆವರ್ತಕದಲ್ಲಿ ಕವಚಗಳ ಸಂಖ್ಯೆ ಹೆಚ್ಚಾಗೋದಿಲ್ಲ, ಆದರೆ ಅದೇ ಕವಚಕ್ಕೆ ಎಲೆಕ್ಟ್ರಾನ್ಗಳೇನಾಗ್ತಾ ಇರ್ತವೆ, ಸೇರ್ಪಡೆ ಆಗ್ತಾ ಹೋಗ್ತವೆ. ಹಾಗಾಗಿ ಲೀಥಿಯಂ ಚಿಕ್ಕದು. ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟಿದಾರಲ್ಲ, ಅವುಗಳಲ್ಲಿ ಅತ್ಯಂತ ಚಿಕ್ಕ ಮತ್ತೆ ಅತ್ಯಂತ ದೊಡ್ಡ ಪರಮಾಣು ಹೊಂದಿರುವ ಧಾತುಗಳನ್ನ ಚಿಕ್ಕದು ಲೀಥಿಯಂ, ದೊಡ್ಡದು ಸೀಸಿಯಂ ಆಗುತ್ತೆ, ಸಿ ಎಸ್ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಫೋರ್ತ್ ಮೇನ್ ಮೂರ್ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಸೊ ಸಮೀಕರಣಗಳು ವೆರಿ ಇಂಪಾರ್ಟೆಂಟ್ ಮಕ್ಕಳ, ಏಕೆಂದರೆ ರಾಸಾಯನಿಕ ಸಮೀಕರಣಗಳನ್ನ ಬರೀಲಿಕ್ಕೆ ಕೇಳ್ತಾರೆ. ಇಲ್ಲೂ ಸಹ ಕೇಳಿದ್ದಾರೆ ರಾಸಾಯನಿಕ ಸಮೀಕರಣಗಳನ್ನ ಸರಿದೂಗಿಸಿ. ಸೊ ಇಲ್ಲಿ ಕೊಟ್ಟಿದ್ದಾರೆ calcium carbonate C A C O three gives to C O two C A O ಕೊಟ್ಟಿದ್ದಾರೆ. ಸೊ ಇದು ಬ್ಯಾಲೆನ್ಸ್ ಆಗಿಲ್ಲ. ಸೊ ಇಲ್ಲಿ ಟೂ ಬರೆದ್ರೆ ಇಲ್ಲೂ ಟೂ ಇಲ್ಲೂ ಟೂ, ಈಗ ಬ್ಯಾಲೆನ್ಸ್ ಆಗಿದೆ. ಅದೇ ರೀತಿ H two C L two gives to H C L. So ಅಲ್ಲಿಗೆ ಇದು ಟೂ ಎಚ್ ಸಿ ಎಲ್ ಆಗುತ್ತೆ. Next M G plus H C L gives to M G C L plus H two ಅಂತ ಇದೆ. ಸೊ ಅಲ್ಲಿಗೆ two M G plus two H C L gives to two M G C L plus H two ಆಗುತ್ತೆ. ನೆಕ್ಸ್ಟ್ ಇಪ್ಪತ್ನಾಲ್ಕನೇದು ನಿಮಗೆ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದ ಒಂದಿಗೆ ಸತುವಿನ ವರ್ತನೆಯ ಚಿತ್ರವನ್ನ ಕೇಳಿದ್ದಾರೆ ಮಕ್ಕಳ. ಈ ಚಿತ್ರವನ್ನ ಭಾಗಗಳು ಯಾವುದು, ಸತುವಿನ ಚೂರು ಮತ್ತೆ ನಿರ್ಗಮನಾಳವನ್ನ ಕೇಳಿದರೆ ಎರಡನ್ನೂ ನೀವು ಗುರುತಿಸಿ ಮಾಡಿದ್ರೆ ಮಾತ್ರ ನಿಮಗೆ ಮೂರಂಕ ಸಿಗುತ್ತೆ. ಇಪ್ಪತ್ತೈದನೇ ಪ್ರಶ್ನೆ, ಬೆಳ್ಳಿಯ ಪಾತ್ರೆಗಳನ್ನ ಗಾಳಿಗೆ ತೆರೆದಿಟ್ಟಾಗ ಕ್ರಮೇಣ ಕಪ್ಪಾಗ್ತವೆ ಏಕೆ? ಅದರಲ್ಲೇ ಬಿ ಕ್ವಶನ್ನು, ಅಯಾನಿಕ ಸಂಯುಕ್ತಗಳು ಯಾವುದೇ ಎರಡು ಗುಣಲಕ್ಷಣಗಳನ್ನ ಬರೆಯಿರಿ. ಸೊ ಬೆಳ್ಳಿಯ ಪಾತ್ರೆಗಳನ್ನ ಗಾಳಿಗೆ ತೆರೆದಿಟ್ಟಾಗ ಸೂರ್ಯನ ಕಿರಣದೊಂದಿಗೆ ವರ್ತಿಸಿದಾಗ ಅವೇನಾಗ್ತದೆ, ಅವು ಕಪ್ಪಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಅದಕ್ಕೆ ವಿತ್ ಈಕ್ವೇಶನ್ಸ್ ಅನ್ನ ನಾನು ನಿಮ್ಗೆ ಇಲ್ಲಿ ಆನ್ಸರ್ ಅಲ್ಲಿ ಡಿಸ್ಪ್ಲೇ ಮಾಡಿದ್ದೀನಿ. ಸೊ ಅಯಾನಿಕ ಸಂಯುಕ್ತಗಳ ಯಾವುದಾದ್ರೂ ಎರಡು ಗುಣಲಕ್ಷಣ ಕೇಳಿದರೆ ಇಲ್ಲಿ ನಾಲ್ಕನ್ನ ಕೊಟ್ಟಿದ್ದೀನಿ. ಇಷ್ಟರಲ್ಲಿ ಯಾವುದಾದ್ರೂ ಎರಡು ಬರೆದ್ರೂ ಆಗುತ್ತೆ ಮಕ್ಕಳೇ, ಇಷ್ಟನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಫಿಫ್ತ್ ಮೇನಲ್ಲಿ ನಿಮಗೆ ಅಣುಸೂತ್ರ ಮತ್ತೆ ರಚನಾ ಸೂತ್ರ ಕೇಳಿದ್ದಾರೆ, ವೆರಿ ಇಂಪಾರ್ಟೆಂಟ್. ಸೊ ಡೈರೆಕ್ಟಾಗಿ ನಿಮಗೆ ರಚನಾ ಸೂತ್ರ ಕೇಳಿ ಅಣು ಅದರ ಅಣುಸೂತ್ರ ಬರೀಲಿಕ್ಕಾದ್ರೂ ಕೇಳ್ಬೋದು, ಅಥವಾ ಅಣುಸೂತ್ರ ಕೊಟ್ಟು ರಚನಾ ಸೂತ್ರ ಬರೀಲಿಕ್ಕಾದ್ರೂ ಸಹ ಕೇಳ್ಬೋದು. ಹಾಗಾಗಿ ಎರಡಕ್ಕೂ ಸಹ ನೀವು ಪ್ರಿಪೇರ್ ಆಗಬೇಕು. ಸೊ ಇಲ್ಲಿ ನಾನು ಕಂಪ್ಲೀಟಾಗಿ ಕೊಟ್ಟಿದ್ದೀನಿ propene, propanol, cyclohexane and benzene, ಇಷ್ಟನ್ನು ಅಭ್ಯಾಸ ಮಾಡಿ. ತದನಂತರ ಭಾಗ ಸಿ ಜೀವಶಾಸ್ತ್ರ ಅದಕ್ಕೆ ಬಂದರೆ ಅಲ್ಲೂ ಸಹ ಫಸ್ಟ್ ಮೇನಲ್ಲಿ ನಿಮಗೆ ಮಲ್ಟಿಪಲ್ ಚಾಯ್ಸ್ ಇರುತ್ತೆ, ಗೊತ್ತಿದೆ ನಿಮಗೆ ಆಲ್ರೆಡಿ. ಇಪ್ಪತ್ತೇಳನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವಂಥ ಆಹಾರ ಸರಪಳಿಯನ್ನು ಗಮನಿಸಿ. ಹುಲ್ಲು, ಮಿಡತೆ, ಕಪ್ಪೆ, ಹಾವು, ಹದ್ದು. ಸೊ ಇದರಲ್ಲಿ ಮೊದಲನೇ ಪೋಷಣಾ ಸ್ತರದಿಂದ ಸ್ತರಕ್ಕೆ ಲಭ್ಯವಿರುವ ಶಕ್ತಿ ಐ ಐನೂರಾದರೆ ಹಾವಿಗೆ ಬರುವಾಗ ಎಷ್ಟಾಗುತ್ತೆ? ಸೊ ಪ್ರತಿ ಪೋಷಣಾ ಸ್ತರದಲ್ಲಿ ಮಕ್ಕಳು ನಮಗೆ ಗೊತ್ತಿದೆ ಹತ್ತು ಪರ್ಸೆಂಟ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಹತ್ತು ಪರ್ಸೆಂಟ್ ಕಡಿಮೆ ಆಗ್ತಾ ಹೋದರೆ ಹಾವಿಗೆ ಬರೋ ಅಷ್ಟೊತ್ತಿಗೆ ಅದು ಝೀರೋ ಪಾಯಿಂಟ್ ಫೈವ್ ಜೌಲಷ್ಟು ಶಕ್ತಿ ಸಿಗುತ್ತೆ. ಹಾಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್. ಇಪ್ಪತ್ತೆಂಟನೇದು ಸಮರೂಪಿ ಅಂಗಗಳಿಗೆ ಉದಾಹರಣೆಯನ್ನ ಕೊಡಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಕೊಟ್ಟಿರೋದ್ರಲ್ಲಿ ಎಲ್ಲವೂ ಸಮರೂಪಿ ಅಂಗಗಳಿಗೆ ಉದಾಹರಣೆಯಾಗಿರೋದ್ರಿಂದ ಮೇಲಿನ ಎಲ್ಲವೂ ಅದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಥರ್ಡ್ ಸೆಕೆಂಡ್ ಮೇನ್, ಒಂದು ವಾಕ್ಯದಲ್ಲಿ ಲಾಲಾರಸದಲ್ಲಿರುವ ಕಿಣ್ವ ಯಾವುದು ಅಂದರೆ ಅಮೈಲೈಸ್ ಮತ್ತೆ ಲೈಫೇಸ್. ಮೂವತ್ತನೆಯ ಪ್ರಶ್ನೆ, ರಕ್ತದಲ್ಲಿ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುವಂಥ ಹಾರ್ಮೋನ್ ಅದು ಇನ್ಸುಲಿನ್ ಆಗಿರುತ್ತೆ. ನೆಕ್ಸ್ಟ್ ಮೂವತ್ತೊಂದನೇ ಪ್ರಶ್ನೆ, ಓಝೋನ್ ಪದರದ ನಶಿಸುವಿಕೆಗೆ ಕಾರಣವಾದ ವಸ್ತು C F C. Next third main, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಅಪಧಮನಿ ಮತ್ತು ಅಭಿಧಮನಿಗಳ ನಡುವಿರುವ ವ್ಯತ್ಯಾಸ ಎರಡನ್ನೂ ಸಹ ನಾನಿಲ್ಲಿ ಕೊಟ್ಟಿದ್ದೀನಿ ಮಕ್ಕಳ, ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೂವತ್ತ್ಮೂರನೆಯ ಪ್ರಶ್ನೆ, ಒಂದು ಪ್ರಾಯೋಗಿಕ ಪರೀಕ್ಷೆಯಲ್ಲಿ ಶ್ರೀಶನಿಗೆ ಅವರ ವಿಜ್ಞಾನ ಶಿಕ್ಷಕರು ಒಂದು ಏಕಕೋಶೀಯ ಜೀವಿಯಲ್ಲಿ ನಡೆಯುವ ಅಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಕ್ರಿಯೆಯ ಹಂತದ ಚಿತ್ರ ನೀಡಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಈ ಕ್ರಿಯೆಯನ್ನ ಹೆಸರಿಸಿ. ಆಬ್ವಿಯಸ್ಲಿ ಅದು ವಿದಳನ ಕ್ರಿಯೆ ಆಗಿರುತ್ತೆ. ಇದು ಯಾವ ಸೂಕ್ಷ್ಮ ಜೀವಿಯಲ್ಲಿ ಕಂಡು ಬರುತ್ತದೆ ಅಂದ್ರೆ ಅಮೀಬಾದಲ್ಲಿ ಕಂಡು ಬರುತ್ತೆ. ನೆಕ್ಸ್ಟ್ ಕೆಳಗಿನ ಪ್ರಶ್ನೆಗಳಿಗೆ ಮೂರ್ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ವಿವಿಧ ಪ್ರಾಣಿಯಲ್ಲಿ ಗ್ಲೂಕೋಸ್ ಉತ್ಕರ್ಷಣೆ ಇಂದ ಶಕ್ತಿ ಒದಗಿಸುವ ವಿಭಿನ್ನ ಕ್ರಿಯೆಯನ್ನ ವಿವರಿಸಲಿಕ್ಕೆ ಕೇಳಿದ್ದಾರೆ. ಸೊ ಕಂಪ್ಲೀಟ್ ಆಗಿ ನೀವು ಇದನ್ನ ಬರೆದು ನೀವು ತೋರ್ಸದ್ ಇದು ಮಾಡಿದ್ರೆ ಮೂರು ಅಂಕ ಸಿಗುತ್ತೆ. ಇದನ್ನ ನೀವು ಕಲ್ತ್ಕೊಳ್ಬೇಕು. ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆ, ಗಂಡು ಸಂತಾನೋತ್ಪತ್ತಿ ಭಾಗಗಳಾದ ವೃಷಣಗಳು, ವೀರ್ಯಕೋಶಿ, ನೆಕ್ಸ್ಟ್ ಪ್ರೋಸ್ಟೇಟ್ ಗ್ರಂಥಿಗಳ ಕಾರ್ಯ. ವೃಷಣಗಳು ಹಾರ್ಮೋನ್ ಟೆಸ್ಟೋಸ್ಟಿರಾನ್ ಸ್ರವಿಸ್ತವೆ. ವೀರ್ಯಕೋಶಿ ವೀರ್ಯಕೋಶಿಗಳಿಗೆ ವೀರ್ಯಕೋಶಿಯು ವೀರ್ಯಾಣುಕೋಶಿಗಳಿಗೆ ಪೋಷಣೆ ಒದಗಿಸ್ತದೆ. ಪ್ರೋಸ್ಟೇಟ್ ಗ್ರಂಥಿ ವೀರ್ಯಾಣುಕೋಶಗಳ ಸಾಗಾಣಿಕೆಗೆ ಅವಶ್ಯಕವಾದ ದ್ರವ್ಯ ವಸ್ತುವನ್ನು ಒದಗಿಸ್ತದೆ. ನೆಕ್ಸ್ಟ್ ಮೊಳೆ ನೀರಿನ ಕೊಯ್ಲು ಎಂದರೇನು, ಇದರಿಂದಾಗುವ ಪ್ರಯೋಜನಗಳೇನು? ಸೊ ಅದು ಸಹ ಈಸಿ ಇದೆ ಆನ್ಸರ್. ನೆಕ್ಸ್ಟ್ ಲಾಸ್ಟ್ ಮೈನಿಗೆ ಬಂದರೆ ಅಲ್ಲಿ ಮೂವತ್ತೇಳನೇ ಪ್ರಶ್ನೆ, ಮಾನವನ ಮೆದುಳಿನ ನೀಳಛೇದ ನೋಟದ ಅಂದವಾದ ಚಿತ್ರವನ್ನು ಬಿಡಿಸಿ ಕೆಳಗಿನ ಭಾಗಗಳನ್ನು ಗುರುತಿಸ್ಲಿಕ್ಕೆ ಕೇಳಿದ್ದಾರೆ. ಸೊ ಮೆಡುಲ್ಲಾ ಅಬ್ಲಾಂಗೇಟ್ನ ಮಾಮಸ್ತಿಷ್ಕ, ಅನುಮಸ್ತಿಷ್ಕ ಎಲ್ಲ ಭಾಗಗಳನ್ನು ಕಲ್ತ್ಕೊಂಡಿರಿ ಮಕ್ಕಳ. ಎಕ್ಸಾಮಲ್ಲಿ ಯಾವ್ದು ಬೇಕಾದ್ರೂ ಅವರು ಕೇಳ್ಬೋದು. ನೆಕ್ಸ್ಟ್ ಲಾಸ್ಟ್ ಕ್ವಶನ್ ಐದು ಅಂಕಕ್ಕೆ, ಮೂವತ್ತೆಂಟನೇದು ಎರಡು ಪ್ರಶ್ನೆಗಳಿದ್ದಾವೆ. ಜೀವಿಯೊಂದು ಜೀವಿತಾವಧಿಯಲ್ಲಿ ಗಳಿಸಿದ ಗುಣಗಳು ಮುಂದಿನ ಪೀಳಿಗೆಗೆ ವರ್ಗಾವಣೆಯಾಗೋದಿಲ್ಲ, ಯಾಕೆಂದರೆ ಅವು ಅಲೈಂಗಿಕ ಅಂಶಗಳಾದ ಬದಲಾವಣೆಗಳಾಗಿರ್ತವೆ. ಲಿಂಗಕೋಶಗಳಲ್ಲಿನ ಡಿ ಎನ್ ಎಗೆ ವರ್ಗಾವಣೆ ಆಗೋದೇ ಇಲ್ಲ. ಆದ್ದರಿಂದ ಯಾವುದೇ ರೀತಿಯ ಅನುಭವ ಮುಂದಿನ ಸಂತತಿಗೆ ವರ್ಗಾವಣೆ ಆಗೋದಿಲ್ಲ. ನೆಕ್ಸ್ಟ್ ಎಫ್ ಟು ಮತ್ತೆ ದುಂಡನೆಯ ಹಳದಿ ಬಣ್ಣದ ಬೀಜಗಳನ್ನು ಉತ್ಪಾದಿಸುವ ಸಸ್ಯಗಳನ್ನು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ ಎಫ್ ಟು ಪೀಳಿಗೆಯಲ್ಲಿ ದೊರೆಯುವ ಫಲಿತಾಂಶವನ್ನು ಚಕ್ಕರ್ ಬೋರ್ಡ್ನ ಸಹಾಯದಿಂದ ವ್ಯಕ್ತಪಡಿಸಲಿಕ್ಕೆ ಕೇಳಿದ್ದಾರೆ. ಸೊ ಅದು ಸಹ ಈಸಿ ನೋಡಿ. ನಾನು ನಿಮಗಿಲ್ಲಿ ಅದರ ಕಂಪ್ಲೀಟ್ ಚಕ್ಕರ್ ಬೋರ್ಡ್ ಮತ್ತು ಅದರ ದ್ವಿತಳೀಕರಣದ ಅನುಪಾತ nine is to three is to three is to one ಇದನ್ನು ಕೊಟ್ಟಿದ್ದೀನಿ. ಅಭ್ಯಾಸ ಮಾಡಿಕೊಳ್ಳೇಬೇಕು, ಕಂಪಲ್ಸರಿ ಬರುವಂಥ ಪ್ರಶ್ನೆಗಳು. ಈ ಪ್ರಶ್ನೆಗೆ ಆಪ್ಷನ್ ಇದೆ, ಇಂಪಾರ್ಟೆಂಟ್ ಕ್ವಶನ್, ಮಾನವನಲ್ಲಿ ಲಿಂಗ ನಿರ್ಧರಣೆಯನ್ನು ವಿವರಿಸಿ. ಸೊ ಯಾವ ರೀತಿ ಲಿಂಗ ನಿರ್ಧರಣೆ ಆಗುತ್ತೆ ಅದಿಷ್ಟನ್ನು ನಾನು ನಿಮಗಿಲ್ಲಿ ಆನ್ಸರ್ ಕೊಟ್ಟಿದ್ದೀನಿ ಮಕ್ಕಳ. ಸೊ ವಿಡಿಯೋನ ಪಾಸ್ ಮಾಡಿಕೊಂಡು ನೋಡಿಕೊಂಡು ಕಲ್ತ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ತುಂಬ ಬಾರಿ ಈ ಕ್ವಶನ್ನು ರಿಪೀಟ್ ಆಗಿದೆ. ಇದರಲ್ಲಿ ಇನ್ನೊಂದು ಬಿ ಕ್ವಶನ್ನು, ಪಳೆಯುಳಿಕೆ ಎಂದರೇನು? ಪಳೆಯುಳಿಕೆಗಳ ಕಾಲ ನಿರ್ಣಯ ಮಾಡುವ ಎರಡು ವಿಧಾನಗಳು. ಪಳೆಯುಳಿಕೆ ಅಂದರೆ ಶಿಲಾಪದರಗಳಲ್ಲಿ ಸಂರಕ್ಷಿಸಲ್ಪಟ್ಟ ಆದಿಮ ಜೀವಿಗಳ ವಿಶ್ ಅವಶೇಷಗಳನ್ನು ಪಳೆಯುಳಿಕೆ ಅಂತಾರೆ. ಸೊ ಇದರಲ್ಲಿರುವಂತಹ ಎರಡು ವಿಧಾನಗಳು ಅಂದರೆ ಒಂದು ಅಂದಾಜು ಮಾಡಲು ಸಾಪೇಕ್ಷ ವಿಧಾನ ಬಳಸ್ತಾರೆ, ಇನ್ನೊಂದು ಕಾರ್ಬನ್ ಡೇಟಿಂಗನ್ನು ಬಳಸ್ತಾರೆ. ಇದಿಷ್ಟು ನಿಮಗೆ ಕಂಪ್ಲೀಟ್ ನಿಮ್ಮ ಒಂದು ಕ್ವಶನ್ ಪೇಪರ್ ಆಗಿರುತ್ತೆ. ಸೊ ನಿಮಗೆ ಇದು ಯೂಸ್ ಆಗುತ್ತೆ. ಈ ರೀತಿ ಒಂದು ಎರಡು ಮೂರು ಮಾಡೆಲ್ ಕ್ವಶನ್ ಪೇಪರ್ನ ಪ್ರಿಪೇರ್ ಆದರೆ ನೆಕ್ಸ್ಟ್ ನಿಮ್ಮ ಎಕ್ಸಾಮ್ಗೆ ಒಳ್ಳೆಯ ಆನ್ಸರನ್ನು ಬರೀಲಿಕ್ಕೆ, ಏಕೆಂದರೆ ಆನ್ಸರ್ಸ್ಗಳೆಲ್ಲ ನೋಡಿರ್ತಾರೆ, ಯಾವ ರೀತಿ ಬರೆಯೋ ಐಡಿಯಾ ಸಿಕ್ಕಿರುತ್ತೆ. ಹಾಗಾಗಿ ಇನ್ನೂ ಎರಡು ಮೂರು ಕ್ವಶನ್ ಪೇಪರ್ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ, ಅವುಗಳನ್ನು ಸಹ ನೋಡಿ ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.